ರವಿ ಸರು ನಾನು ಇಬ್ಬರೂ ಗೋಲಿ ಫ್ರೆಂಡ್ಸ್. ಶಶಿಕುಮಾರ್ ಹೀರೋ. ಶಶಿಕುಮಾರ್ನ ನಾವು ಏಯ್ ಬಾರ ಹೋಗಲ್ಲ ಅಂತಿದ್ದೆ ಅಂತ ಹೇಳ್ಬಿಟ್ಟು ಜೋಬಿಗೆ ಕೈ ಹಾಕ್ದೆ. 500 ರೂಪಾಯಿ ಇತ್ತು. 500 ರೂಪಾಯಿ ತೆಗೆದು ಕೈ ಕೊಟ್ಟೆ. ಸರಿ ಇದು ಇಟ್ಕೋ, ಅಡ್ವಾನ್ಸ್ ಅಂತ ಇಟ್ಕೋ, ಪಿಕ್ಚರ್ ಯಾವ ಥರ ನಾನು ಮಾಡಿದ್ರೆ ಡೇಟ್ ಕೊಡು ಅಂದೆ. ಹಂಸಲೇಖ, KV Raju, ರವಿಚಂದ್ರನ್ ಇವ್ರ ಮೂರು ಜನಕ್ಕೂ ಒಂದು ಸ್ವಲ್ಪ ತಕರಾರಿತ್ತು.
ರವಿಚಂದ್ರನ್ ಸರ್ ಬಗ್ಗೆ ಹೇಳೋದಾದ್ರೆ?
ರವಿ ಸರು ನಾನು ಇಬ್ಬರೂ ಗೋಲಿ ಫ್ರೆಂಡ್ಸ್.
ಓಕೆ.
ನಮ್ಮ ಮನೆ ಹಿಂದ್ಗಡೆ, ಅವ್ರ ಮನೆ ಹಿಂದ್ಗಡೆ ನಮ್ಮ ಮನೆ ಇದ್ದಿದ್ದು. ಅವ್ರಿನ್ನ ಹೀರೋ ಆಗಿರಲಿಲ್ಲ. ಅವಾಗ ನಾನು ಸ್ಟುಡಿಯೋ ಇಟ್ಟಿದ್ದೆ, ಸ್ಫೂರ್ತಿ ಸ್ಟುಡಿಯೋ ಅಂತ. ಆಗ್ಲಿಂದ ನಾವಿಬ್ಬರು ಫ್ರೆಂಡ್ಸು. ನಮ್ಮ ಸ್ಟುಡಿಯೋಗೆ ಬರೋರು, ಯಾವಾಗಲೂ ಮಾತಾಡ್ಸ್ಕೊಳ್ಳೋರು, ಹೋಗೋರು. ನನ್ನ ಸ್ಟುಡಿಯೋ ಓಪನಿಂಗ್ ಕೂಡ ಅವರೇ ಮಾಡಿದ್ದು, ರವಿಚಂದ್ರನೇ.
Ravichandran sir, okay.
So ನಾನು ಅವರು ಇದರಲ್ಲಿದ್ದು. ಅದಾಗ್ತಿದ್ದಂಗೆ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ಇವನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು ಸಿನಿಮಾ ಮಾಡೋಕ್ಕೆ ಐಡಿಯಾ ಮಾಡಿದೆ. ನಿಮಗೆ ಅದನ್ನ ಹೇಳಲ್ಲ ಬೇಡ, ಮಾಲಶ್ರೀ ಬರ್ತಾಳೆ ಇದ್ರಲ್ಲಿ.
ಹೇಳಿ.
ಹಾಂ ಸರಿ, ಇದರಲ್ಲಿ ಏನಂತ ಹೇಳಿದ್ರೆ, ಈ ವಿಷಯದಲ್ಲಿ ಬೆಳ್ಳಿ ಕಾಲುಂಗುರ, ಪೊಲೀಸ್ನ ಹೆಂಡತಿ, ಎರಡು ಮೆಗಾ ಹಿಟ್ ಸಿನಿಮಾಗಳು.
ಹೌದು.
ಪೊಲೀಸ್ ಸ್ಟೋರಿ ಇದು. ಪೊಲೀಸ್ನ ಹೆಂಡತಿ ಸೆಕೆಂಡ್ ಪಿಕ್ಚರ್ ಅವ್ರದ್ದು. ಯಾವುದು ನಂಜುಂಡಿ ಕಲ್ಯಾಣ ಆದಮೇಲೆ ಎರಡನೇ ಸಿನಿಮಾ ಪೊಲೀಸ್ನ ಹೆಂಡತಿ.
ಮಾಲಾಶ್ರೀ ಅವರು.
ಸರ್ ಬಂದಲು ಇವನು ನಮ್ಮ ಶಶಿಕುಮಾರ್ ಹೀರೋ. ಶಶಿಕುಮಾರ್ನ ನಾವು ಏಯ್ ಬಾರ ಹೋಗಲ್ಲ ಅಂತಿದ್ದೆ. ಅವನು ಏನಪ್ಪ ಇದು ಅಂತ ಕೇಳಿದೆ. ಅವಳು ನೋಡೋದಕ್ಕೆ ಸಾವಿರಾರು ಜನ ಬರೋರು ಮಾಲಾಶ್ರೀ ನೋಡೋ.
ಮಾಲಾಶ್ರೀ ಮೇಡಮ್ ಸೆಕೆಂಡ್ ಮೂವಿಗೆ ಅಷ್ಟು ಪಾಪ್ಯುಲರ್ ಆಗಿದ್ರು.
ಪಾಪ್ಯುಲರ್, ಅಷ್ಟು ಪಾಪ್ಯುಲರ್ ಸಿನಿಮಾ ಅದು.
ಹ್ಮ್ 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 ನಂಜುಂಡಿ ಕಲ್ಯಾಣ. ಹಾ ಹಾ.
ಸರಿ, ನಾನು ಅವನು ಕೇಳಿದೆ ಶಶಿಗೆ, ಏನು ಬ್ರದರ್ ಇದು ಅಂತೇಳಿ. ಇಲ್ಲ ಮಾಮ್, ಸೂಪರ್ ಹಿಟ್ ಸಿನಿಮಾ ಅದು ಇದು. ಸರಿ, ಜನ ಏನೋ ಹೆಂಗೆ ಬರ್ತಾರೆ ಅಂತ. ಏನು ಕ್ರೇಜ್ ಅಲ್ವಾ ಕಲಾವಿದರು ಅಂತ ಹೇಳಿದ್ರು. ಸರಿ ಓಕೆ ಅಂತ ಹೇಳ್ಬಿಟ್ಟು ಜೋಬಿಗೆ ಕೈ ಹಾಕ್ದೆ. 500 ರೂಪಾಯಿ ಇತ್ತು. 500 ರೂಪಾಯಿ ತೆಗೆದು ಕೈ ಕೊಟ್ಟೆ. ಸರಿ ಇದು ಇಟ್ಕೋ, ಅಡ್ವಾನ್ಸ್ ಅಂತ ಇಟ್ಕೋ, ಪಿಕ್ಚರ್ ಯಾವ ಥರ ನಾನು ಮಾಡಿದ್ರೆ ಡೇಟ್ ಕೊಡು ಅಂದೆ.
ಶಶಿ ಸರ್ಗೆ ಅಲ್ಲ, ಮಾಲಾಶ್ರೀ ಮ್ಯಾಮ್ಗೆ. ಓಕೆ.
ಅವರು 500 ರೂಪಾಯಿ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಲು. ಏನಿದು 500 ರೂಪಾಯಿ ನೋಡಿದ್ರೆ ಇಷ್ಟೊಂದು ಖುಷಿ ಆಗ್ಬಿಟ್ಲಲ್ಲ ಅಂತೇಳಿ. ಅವಳು ಅದೆಲ್ಲ ಕಣೋ ಅಡ್ವಾನ್ಸ್ ಅಂತೇಳಿ ಅವಳ ಕೈಗೆ ಹೋಗಿ ಸೇರಿದ್ದು ಇದೇ ಫಸ್ಟು ಇದು, ಅದಕ್ಕೆ ಅಷ್ಟು ಖುಷಿಯಾಗಿದ್ದವಳು ಅಂತೇಳ್ದೆ. ಆಮೇಲೆ ಇಟ್ಕೊಳ್ಳಮ್ಮ ಇದನ್ನು ಅಂತೇಳ್ದೆ. ಇಟ್ಕೊಂಡ್ರು. ಇಟ್ಕೊಂಡಾದ್ಮೇಲೆ ನಾನು ಯಾವತ್ತು ಡೇಟ್ ಕೇಳ್ತೀನೋ ಆವಾಗ ನೀನು ಕೊಡಬೇಕು ನೋಡೋಕೆ ಮಾಮ, ನೀನು ಡೇಟ್ ಕೇಳ್ತೀಯ ಅಂದ್ರೂ ನಾನು ಒಂದು ತಿಂಗಳು ಮುಂಚೆ ನನಗೆ ನೀನು ಹೇಳಬೇಕು, ನಾನು ಎಲ್ಲ ಪಿಕ್ಚರ್ ಕ್ಯಾನ್ಸಲ್ ಮಾಡಿ ನೀನು ಕೊಡ್ತೀನಿ ಅಂತ ಹೇಳಿದ್ರು. ಸೊ ಖುಷಿಯಾಗ್ಬಿಡ್ತು. ಅಲ್ಲಿಂದ ನಾನು ಇವಳನ್ನ ಇಟ್ಕೊಂಡು ಏನು ಮಾಡ್ಬೋದು ಅಂತ ಹೇಳ್ಬಿಟ್ಟು ರವಿ ಹತ್ರ ಹೋದೆ. ಮಾಮ ಒಂದು ಮಾಲಾಶ್ರೀನ ಇಟ್ಕೊಂಡು ಒಂದು ಸಿನಿಮಾ ಮಾಡೋಣ ಕಣೋ, ಲವ್ ಸ್ಟೋರಿ ಅಂತ ಹೇಳ್ಬಿಟ್ಟು. ಆವಾಗ ಹಂಸಲೇಖ, KV Raju, ರವಿಚಂದ್ರನ್ ಇವ್ರ ಮೂರು ಜನಕ್ಕೂ ಒಂದು ಸ್ವಲ್ಪ ತಕರಾರಿತ್ತು. ಮತ್ತಿರ್ಗ ಒಂದು ಮಾಡಿದೆ, ಹಾಂ, ನಾನೇ ಬರಪ್ಪ, ನೀನು ಹೀರೋ, ಅವ್ರ ಮ್ಯೂಸಿಕ್ಕು, ಇವ್ರು ಡೈರೆಕ್ಟ್ರು ಅಂತ ಹೇಳ್ಬಿಟ್ಟು. ಎರಡೇ ದಿವಸಕ್ಕೆ ಖತಮ್ ಆಗೋಯ್ತು, ಸೆಟ್ ಆಗಲಿಲ್ಲ. 2 ದಿವಸ ಶೂಟಿಂಗ್ ಆಯಿತು, ಮೂರನೇ ದಿವಸ ಜಗಳ ಹತ್ಕೊಂಡ್ಬಿಡ್ತು. ನಾನು ಇಲ್ಲಿಗೆ ನಿಲ್ಲಿಸ್ಬಿಡೋಣ, ಬೇಡ ಮುಂದಕ್ಕೆ ಹೋಗೋದು, ಇನ್ನು ಕಳೆದ್ರೆ ದುಡ್ಡು ಕಳೆದ್ರೆ ಎಲ್ಲಿಂದ ತರೋದು ನಾವು, ನಮ್ಮ ಹತ್ರ ಏನು ಬ್ಲ್ಯಾಕ್ ಮನಿ ಇಲ್ಲ, ಬೇಡ ನಿಲ್ಲಿಸ್ಬಿಡ್ರಿ ಅಂತ ಬಿಟ್ಟು ಅಲ್ಲಿಗೆ ನಿಲ್ಲಿಸ್ಬಿಟ್ಟೆ. ಆವಾಗ ರವಿಚಂದ್ರನ್ ಹೇಳ್ದೆ, ನೋಡೋ ನೀನು ನನ್ನ ಜೊತೆ ಬರ್ತೀಯಾ, ಡೈರೆಕ್ಟರ್ ಜೊತೆ ಹೋಗ್ತೀಯಾ ಅಂತ. ಅಲ್ಲಪ್ಪ, ನನಗೆ ಒಂದು ಲೈಫ್ ಕೊಟ್ಟರು ಅವರು, ನಾನು ಅವನ ಜೊತೆ ಹೋಗ್ದಲ್ಲ ಹೆಂಗೆ ಅಂತ ಹೇಳ್ಬಿಟ್ಟು KV Raju ಜೊತೆ ಬಂದ್ಬಿಟ್ಟೆ. ಸೊ ಆ ಪಿಕ್ಚರ್ ಅಲ್ಲಿಗೆ ನಿಂತೋಯ್ತು. ಅಲ್ಲಿಗೆ ನಮ್ಮ 3 ಜನದ್ದು 4 ಜನದ್ದು ಬಾಂಡಿಂಗ್ ಕಡಿಮೆ ಆಗೋಯ್ತು. ಸೊ ಅಲ್ಲಿಗೆ ರವಿಚಂದ್ರನ್ದು
ಅಂದ್ರೆ ಇವಾಗ ಟಚ್ ಅಲ್ಲಿ ಇಲ್ವಾ? ಮಾತಾಡ್ತಾರಾ?
ಇಲ್ಲ, ಎಲ್ಲಾದ್ರು ನೋಡಿದ್ರೆ ಅವರೊಂದು ಸ್ಮೈಲ್ ಮಾಡ್ತಾರೆ, ನಾನೊಂದು ಸ್ಮೈಲ್ ಮಾಡ್ತೀನಿ.
ಅಷ್ಟು ಬಾಂಡಿಂಗ್ ಇವಾಗ ಇಲ್ಲ.
ಅಲ್ಲ, ಬರೀ ಸ್ಮೈಲ್ ಅಮ್ಮ, ಹಲೋ ಅಂತಲೂ ಕೂಡ ಇಲ್ಲ.
ಓಕೆ.
ಸ್ಮೈಲ್ ಮಾಡ್ತೀವಿ, ಸ್ಮೈಲ್ ಮಾಡ್ಬಿಟ್ಟು ಸುಮ್ಮನೆ ಆಗ್ತೀವಿ. ಒಂದು ಯಾರೋ ಒಬ್ಬರು ಹಿಂಗೆ ಪೇಪರ್ನವ್ರ ಜೊತೆಯಲ್ಲಿದ್ದರು, ಕೇಳಿದ್ರು, ಕೃಷ್ಣನ್ನ ನೀವು ನೋಡಿದಾಗ ಒಂದು ಸ್ಮೈಲ್ ಮಾಡ್ತೀರಾ, ಏನದು ಅರ್ಥ ಅಂತ ಕೇಳಿದ್ರು ರವಿಚಂದ್ರನ್. ನಾನು ಇದ್ನಲ್ಲ, ಅಲ್ಲೇ ಇದ್ದೀನಲ್ಲ, ನೀನೇನಪ್ಪ ಇದು ಅವ್ರು ಸ್ಮೈಲ್ ಮಾಡಿದ ತಕ್ಷಣ ನೀನು ಒಂಥರ ಸ್ಮೈಲ್ ಮಾಡಿ ಸುಮ್ಮನೆ ಆಗ್ಬಿಡ್ತೀಯಲ್ಲ, ಏನು ಇದು ಗುಟ್ಟು? ನಾನು ಒಂದು ಮಾತಾಡಿದ್ದು ನಾನು ಕೇಳಿಸ್ಕೊಂಡಿಲ್ಲ, ಏನು ಅಂತ ಗೊತ್ತಿಲ್ಲ, ಹೆಂಗೆ ಇದು ಅಂತ ಹೇಳಿದ್ರು. ಇಲ್ಲ, ಅದ್ರ ಹಿಂದೆ ಬೇಜಾರು ಅರ್ಥ ಇದೆ, ಬೇಡ ಬಿಡ್ರಿ ಅಂತ ಹೇಳ್ಬಿಟ್ಟು ಇದು ಅಷ್ಟೇ ಅವ್ರದ್ದು.
ಸ್ಮೈಲಿಂಗ್ ಈಗ ಅದ್ ಬಿಟ್ರೆ ಬೇರೆ ಬಾಂಡಿಂಗ್ ಏನಿಲ್ಲ.